ಸಾಧನೆ ಸಮಾವೇಶ ಅಲ್ಲ, ಇದು ಎರಡನೇ ವರ್ಷದ ಪುಣ್ಯತಿಥಿ ಅಂತೇಳಿ ಅದು ಸತ್ಯ ಆಗಿದೆ. ಯಾಕೆಂತ ಹೇಳಿದರೆ, ಶ್ರೀರಾಮನ ಭಕ್ತ ಆಂಜನೇಯನ ಹೃದಯವನ್ನು ಬಗೆದರೆ ಶ್ರೀರಾಮ ಕಾಣ್ತಾನಂತೆ, ಕಾಂಗ್ರೆಸ್ನವರ ಹೃದಯವನ್ನು ಬಗೆದರೆ ಪಾಕಿಸ್ತಾನ ಕಾಣ್ತದೆ ಅನ್ನೋದು ನಿನ್ನೆ ಬಟ್ಟ ಬಯಲಾಗಿದೆ. ಯಾಕೆಂದರೆ ನಮ್ಮ ಪಾಕಿಸ್ತಾನ ನಮ್ಮ ಪಾಕಿಸ್ತಾನ ಅಂತೇಳಿ ಖರ್ಗೆ ಅವರು ರೋಷಾವೇಶದಿಂದ ಹೇಳಿದ್ದನ್ನು ನೋಡಿದರೆ ಇವರಿಗೆ ಪಾಕಿಸ್ತಾನದ ಬಗ್ಗೆ ಎಷ್ಟೊಂದು ಪ್ರೀತಿ ಇದೆ. ದೇಶದ್ರೋಹಿಗಳ ಬಗ್ಗೆ ನಾವು ಹೇಳ್ತೀವಿ ನಮ್ಮ ವೈರಿ ದೇಶ ಪಾಕಿಸ್ತಾನ ಅಂತ, ಅವ್ರು ಹೇಳ್ತಾರೆ ನಮ್ಮ ಪಾಕಿಸ್ತಾನ. ಅವರು ಹೃದಯ ಬಗೆದರೆ ಅಲ್ಲಿ ಕಾಣೋದು ಪಾಕಿಸ್ತಾನದ ಅಧ್ಯಕ್ಷರು ಮತ್ತು ರಾಹುಲ್ ಗಾಂಧಿಯವರು ದಾವತ್ ಬಿರಿಯಾನಿ ತಿನ್ನೋದು ದೃಶ್ಯ ಅಲ್ಲಿ ಕಂಡು ಬರ್ತಾ ಇದೆ. ಅವರಿಗೆ ವೈರಿ, ನಮ್ಮ ಪಾಕಿಸ್ತಾನ ವೈರಿ ದೇಶ ಅನ್ನೋದು ಅವ್ರ ಬಾಯಲ್ಲಿ ಬರಲಿಲ್ಲ. ಅದು ಅದಕ್ಕೋಸ್ಕರ ಸಾಧನಾ ಸಮಾವೇಶವನ್ನು ಇಟ್ಕೊಂಡಿದ್ದು. ಮೋದಿ ಸರ್ಕಾರವನ್ನು ಟೀಕೆ ಮಾಡಬೇಕು, ಈ ಆಪರೇಷನ್ ಸಿಂಧೂರವನ್ನು ಟೀಕೆ ಮಾಡಬೇಕು ಅನ್ನೋಂಥ ದೃಷ್ಟಿಯಿಂದ ಈ ಸಾಧನಾ ಸಮಾವೇಶವನ್ನು ಮಾಡಿ ಅವರ ಹೃದಯದಲ್ಲಿರುವಂಥ ಸತ್ಯವನ್ನು ಅವರು ಹೊರಗೆಡವಿದ್ದಾರೆ. ಅವರಿಗೆ ನಾವು ಅಭಿನಂದನೆಗಳನ್ನು ತಿಳಿಸ್ಬೇಕಾಗ್ತದೆ. ಯಾಕೆಂದರೆ ನಮ್ಮ ಜನಕ್ಕೆಲ್ಲ ಗೊತ್ತಾಯಿತು ಏನು ಇವರು ಗೊತ್ತಾದರೂ ಕೂಡ ಮತ್ತೆ ಮಳ್ ಮಾಡ್ತಾರೆ. ಏನು ನಾವು ನಮ್ಮ ಸರ್ಕಾರ ನುಡಿದಂತೆ ನಡೆದಿದ್ದೇವೆ, ಯಾವುದು ನುಡಿದಂತೆ ನಡೆದಿದ್ದೀರಿ? ಈಗ ರವಿಕುಮಾರ್ ಅವರು ಭಾಳ ಸವಿಸ್ತಾರವಾಗಿ ಅದ್ರ ಬಗ್ಗೆ ಹೇಳಿದ್ದಾರೆ. ಹುಟ್ಟಿದ ಮಗುಗೆ ನಮ್ಮ ಸರ್ಕಾರ ಇದ್ದಾಗ ಜನನ ಪ್ರಮಾಣ ಪತ್ರ ಕೊಡೋಕ್ಕೆ ಐದು ರೂಪಾಯಿ ಇತ್ತು, ಇವತ್ತು ಐವತ್ತು ರೂಪಾಯಿ ಆಗಿದೆ. ಸತ್ತವ್ರಿಗೆ ಮರಣ ಪತ್ರಕ್ಕೆ ಎರಡು ರೂಪಾಯಿ ಇದ್ದರೆ ಇವತ್ತು ಇಪ್ಪತ್ತು ರೂಪಾಯಿ. ಅಂದರೆ ಹುಟ್ಟು ಹುಟ್ಟಿದವರಿಂದ ಹಿಡ್ಕೊಂಡು ಸತ್ತವ್ರವರೆಗೂ ಆ ಟ್ಯಾಕ್ಸನ್ನು ವಸೂಲಿ ಮಾಡೋದನ್ನು ಇವ್ರು ಬಿಡ್ತಾ ಇಲ್ಲ. ಇದು ಒಂಥರ ಹೇಗಾಗಿದೆ ಅಂತ ಹೇಳಿದ್ರೆ, ಲೀಗಲ್ಲಿ ಡಕಾಯ್ಟ್, ರಾಬರಿ ಅಂತ ಹೇಳಕ್ಕೆ ಹೋಗಲ್ಲ. ರಾಬರಿ ಅಂದರೆ one or two persons may commit offence. ಐದು ಐದಕ್ಕಿಂತ ಹೆಚ್ಚು ಜನ ಸೇರಿ ಸುಲಿಗೆ ಮಾಡಿದರೆ ಅದಕ್ಕೆ ಡಕಾಯಿಟಿ ಅಂತಾರೆ. ಇಲ್ಲಿ ನೂರ ಮೂವತ್ತಾರು ಜನ ಇದ್ದಾರಲ್ಲ, ಅದರಲ್ಲಿ ಮೂವತ್ತ್ಮೂರು ಜನ ಸಚಿವರುಗಳೆಲ್ಲ ಸೇರಿ ಕರ್ನಾಟಕ ರಾಜ್ಯವನ್ನು ಲೀಗಲ್ ಆಗಿ ಡಕಾಯಿತಿ ಮಾಡ್ತಾ ಇದ್ದಾರೆ ಬೆಲೆ ಏರಿಕೆಯನ್ನು ಮಾಡೋದ್ರ ಮೂಲಕ. ಇವತ್ತು ಎಲ್ಲಾದರೂ ತಮಗೆ ಗೊತ್ತಿದೆ, ಈಗಾಗಲೇ ಹೇಳಿದ್ದಾರೆ, ಎಲ್ಲದರಲ್ಲೂ ರೇಟು ಜಾಸ್ತಿ ಆಗಿದೆ. ನಮ್ಮ ಚಾರ್ಜ್ ಶೀಟಲ್ಲಿ ನಾವು ಯಾವಾದರಲ್ಲಿ ಎಷ್ಟೆಷ್ಟು ಪರ್ಸೆಂಟು ಬೆಲೆ ಏರಿಕೆ ಆಗಿದೆ ಅನ್ನೋದನ್ನು ಈಗ ಸವಿಸ್ತಾರವಾಗಿ ಹೇಳಿದ್ದಾರೆ. ಬಸ್ ಫೇರ್ ಹೈಕ್ ಆಗಿದೆ, ಮಿಲ್ಕ್ ಹಾಲು ಹಾಲು ಆಗಿದೆ, ಆಲ್ಕೋಹಾಲು ಆಗಿದೆ.
ಹಾಂ.
ಪಾಪ ಹಾಲಿನವರು ಸ್ಟ್ರೈಕ್ ಮಾಡ್ಬೋದು, ಆಲ್ಕೋಹಾಲ್ನವ್ರು ಸ್ಟ್ರೈಕ್ ಮಾಡೋಂಗಿಲ್ಲ. ಯಾಕೆಂದರೆ ತಲೆಗೆ ತಲೆ ಮೇಲೆ ಹಾಂ ಸೈಕಲ್ ಐಟಮ್, ಯಾಕೆಂದರೆ ತಲೆ ಮೇಲೆ ಟವೆಲ್ ಹಾಕ್ಕೊಂಡು ಬಂದು ಕದ್ದು ಕುಡಿಯೋರು, ಅವ್ರು ಸ್ಟ್ರೈಕ್ ಮಾಡೋಕೆ ಹೋದರೆ ಅವ್ರ ಹೆಣ್ಮಕ್ಳಿಗೆ ಗೊತ್ತಾಗ್ಬಿಡ್ತದೆ, ಓ ನನ್ನ ಗಂಡ ಹಿಂಗೆ ಪಬ್ಲಿಕ್ ಬಂದ್ಬಿಟ್ಟ ಅಂತ.
ಬೆಳಿಗ್ಗೆ ಬೆಳಿಗ್ಗೆ ಐಟಮ್ಮು ಬೆಳಿಗ್ಗೆ ಐಟಮ್ಮು ಸಾಯಂಕಾಲ ಐಟಮ್ ಎರಡು.
ಅದಕ್ಕೆ ಅವ್ರೊಂದು ಸ್ಟ್ರೈಕ್ ಮಾಡೋದು ಬಿಟ್ಟರೆ ಇನ್ನು ಎಲ್ಲರೂ ಕೂಡ ಈ ಸರ್ಕಾರದ ವಿರುದ್ಧ ಇವತ್ತು ಸ ಸತ್ಯಾಗ್ರಹವನ್ನು ಧರಣಿಯನ್ನು ಮಾಡಿದ್ದು. ಮೆಟ್ರೋ ಫೇರ್ ಏರಿಸಿದ್ದಾರೆ, ಸ್ಟಾಂಪ್ ಡ್ಯೂಟಿ ಏರಿಸಿದ್ದಾರೆ, ಪಾರ್ಕಿಂಗ್ ಕಸ ಹಾಕ್ಲಿಕ್ಕಿರಿ, ಕಸ ಬೆಂಗಳೂರು ಸಿಟಿಯಲ್ಲಿ ಮನೆಯಿಂದ ಕಸ ಹಾಕಿ ಗಾರ್ಬೇಜ್ಗೆ ಹಾಕ್ತೀವಲ್ಲ, ಅದಕ್ಕೂ ಟ್ಯಾಕ್ಸ್ ಹಾಕಿದ್ದಾರೆ. ದೊಡ್ಡ ಮನೆ ಇದ್ದರೆ ಜಾಸ್ತಿ ಟ್ಯಾಕ್ಸು, ಸಣ್ಣ ಮನೆ ಇದ್ದರೆ ಕಡಿಮೆ ಟ್ಯಾಕ್ಸು.
ಕಡಿಮೆ
ದೊಡ್ಡ ಮನೆಯಲ್ಲಿ ಇಬ್ಬರೇ ಇದ್ದರೂ ಕೂಡ ನಾ ಸ್ಕ್ವೇರ್ ಫೀಟ್ ಲೆಕ್ಕದ ಮೇಲೆ ಇವರು ಟ್ಯಾಕ್ಸನ್ನು ಹಾಕಿ ವಸೂಲು ಮಾಡುವಂಥ ಕೆಲಸ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಮಾಡ್ಕೊಂಡು ಬರ್ತಾ ಇದೆ. ನಮ್ಮ ಸರ್ಕಾರ ಇದ್ದಾಗ ನಾವು ಬಡವ ರೈತರ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಕೃಷಿ ಇಲಾಖೆಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿ ರೈತ ವಿದ್ಯಾನಿಧಿ ಅಂತೇಳಿ ನಾವು ಕೊಟ್ಟಿದ್ವಿ. ಐವತ್ತು ಸಾವಿರದವರೆಗೂ ನಾವು ಕೊಡ್ತಾ ಇದ್ವಿ. ಅದರಿಂದ ಎಷ್ಟೊಂದು ಜನ ಮಕ್ಕಳಿಗೆ ಅನುಕೂಲ ಆಗಿತ್ತು, ಎಷ್ಟೊಂದು ಜನ ವಿದ್ಯಾವಂತರಾಗ್ತಾಯಿದ್ರು. ಇವರು ಸರ್ಕಾರ ಬಂದ ತಕ್ಷಣ ಅದನ್ನು ನಿಲ್ಲಿಸ್ಬಿಟ್ರು. ಇದು ಇವರ ಸಾಧನೆ. ಯಾವುದು ರೈತರ ಮಕ್ಕಳ ಹೊಟ್ಟೆ ಮೇಲೆ ಹೊಡೆದಿರುವಂಥದ್ದು ಒಂದನೇ ಸಾಧನೆ. ಈಗ ಟಿ ಸಿ ಹೇಳಿದರು, ಇಪ್ಪತ್ತೈದು ಸಾವಿರ ರೂಪಾಯಿ ಅಕ್ರಮ ಸಕ್ರಮದಲ್ಲಿ ನಾವು ಕಟ್ಟಿದರೆ ನಾವು ಟಿ ಸಿ ಕೊಡ್ತಾ ಇದ್ವಿ, ಸರ್ಕಾರ ದುಡ್ಡು ಹಾಕಿ ಖರ್ಚು ಮಾಡಿ ಕ ಕೊಡ್ತಾ ಇದ್ವಿ. ಇವತ್ತು ಒಬ್ಬ ರೈತ ಬೋರ್ವೆಲ್ ಹೊಡೆದ್ರೆ ಮೂರು ಲಕ್ಷದವರೆಗೂ ಕಟ್ಟಬೇಕಾಗ್ತದೆ. ಆ ಬೋರ್ ಹೊಡೆಯೋದೇ ಕಷ್ಟ, ಬೋರಲ್ಲಿ ನೀರು ಬೀಳೋದೇ ಕಷ್ಟ. ಬೋರಲ್ಲಿ ನೀರು ಬಿದ್ದ ಮೇಲೆ ಈ ಕರೆಂಟ್ ತೊಗೊಂಡು ಇವ್ರು ಕರೆಂಟ್ ಕೊಡೋಷ್ಟೊತ್ತಿಗೆ ಆ ರೈತನ ಹೊಲ ಮತ್ತೆ ಒಣಗಿ ಹೋಗಿರ್ತದೆ. ಅದ್ರ ಜೊತೆಗೆ ಇವತ್ತು ನಾವಿದ್ದಾಗ ಒಂದು ಸಾವಿರದ ಒಂಬೈನೂರ ನಲವತ್ತು ರೂಪಾಯಿಗೆ ಒಂದು ಸ್ಪ್ರಿಂಕ್ಲರ್ ಸೆಟ್ ಕೊಡ್ತಾಯಿದ್ವಿ, ಒಂದು ಸಾವಿರದ ಒಂಬೈನೂರ ನಲವತ್ತು. ಈಗ ನಾಲ್ಕು ಸಾವಿರದ ಐದುನೂರರಿಂದ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿವರೆಗೂ ಮಾಡಿದ್ದಾರೆ ಒಂದು ಸ್ಪ್ರಿಂಕ್ಲರ್ ಸೆಟ್ಟಿಗೆ. ಸುಮಾರು ಎರಡು ಮುಕ್ಕಾಲರಿಂದ ಮೂರು ಸಾವಿರ ರೂಪಾಯಿ ಒಂದು ಸ್ಪ್ರಿಂಕ್ಲರ್ ಸೆಟ್ಟಿಗೆ. ಇದು ರೈತ ಪರವಾಗಿ, ರೈತರ ಪರವಾಗಿ, ಬಡವರ ಪರವಾಗಿ ಇರುವಂಥ ಸರ್ಕಾರ ಇವತ್ತು. ಗೃಹಲಕ್ಷ್ಮಿ ನಿನ್ನೆ ಶಿವಕುಮಾರ್ ಹೇಳ್ತಾರೆ, ಏ ನಾವೇನು ಪ್ರತಿ ತಿಂಗಳು ಕೊಡ್ತಾ ಇದ್ವಿ ಕೊಡ್ತೀವಿ ಅಂತ ಹೇಳಿದ್ವೇನ್ರಿ?
ಸಂಬಳನ.
ಏನು ಸಂಬಳ ಸಂಬಳನ ಅದು? ಈಗ ಕಾಂಟ್ರಾಕ್ಟ್ದಾರ್ ಕಾಂಟ್ರಾಕ್ಟ್ ಮಾಡ್ತಾನಪ್ಪ, ಮಾಡಿದ ಮೇಲೆ ಎರಡು ವರ್ಷ ಮೂರು ವರ್ಷ ಕಾಯಲ್ವಾ? ಹಾಗೆ ನೀವು ಯಾವ್ಯಾವಾಗ ಎಷ್ಟೆಷ್ಟು ಟ್ಯಾಕ್ಸ್ ಕೊಡ್ತೀರಿ ಅದ್ರ ಮೇಲೆ ನಾವು ಕೊಡ್ತಾ ಹೋಗ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ಸಿದ್ದರಾಮಯ್ಯನವರು ಎಲೆಕ್ಷನ್ನಲ್ಲಿ ಭಾಷಣ ಮಾಡಿದ್ದು ಹಾಕಿದ್ದು ಹೇಳಿದರು, ಪ್ರತಿ ತಿಂಗಳು ಗೃಹಲಕ್ಷ್ಮಿಗೆ ಮನೆಯ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ನಿಮ್ಮ ಅಕೌಂಟಿಗೆ ಬರ್ತದೆ ಹಾಂ ಹೇಳಿದ್ದು. ಇವತ್ತು ಅದೆಲ್ಲವೂ ಕೂಡ ಆಗಲ್ಲ ಅಂತ ಹೇಳಿ ನಿಲ್ಲಿಸ್ಬಿಡಿ. ಬಟ್ ಎಲೆಕ್ಷನ್ ಬಂದಾಗ ಯಾವೆಲ್ಲೆಲ್ಲೋ ಬೈ ಎಲೆಕ್ಷನ್ ಬಂದಾಗ ಒಂದೊಂದು ಬಿಡುಗಡೆ ಮಾಡಿ ಆ ಹೆಣ್ಮಕ್ಳಿಗೆ ಪಾಪ ಎರಡು ಸಾವಿರ ಬರೋದೇ ದೊಡ್ಡದು, ಏನೋ ಬಂತಲ್ಲ ಬಿಡಪ್ಪ, ಅದು ಬಂದಿರಲಿಲ್ಲ ಬಂದಿದೆ ಅಂತೇಳಿ ಅವ್ರನ್ನ ತೃಪ್ತಿಪಡಿಸಿ ಇವತ್ತು ಜನರನ್ನ ತಪ್ಪು ದಾರಿಗೆ ಎಳೆಯುವಂಥ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇವತ್ತು ನಿನ್ನೆ ದಿವಸ ನಾನು ಒಂದು ಪತ್ರಿಕೆಯಲ್ಲಿ, ನಮ್ಮ ಈಗ ನೀವು ವಿರೋಧ ಪಕ್ಷದಲ್ಲಿ ನಮ್ಮ ಇದರಲ್ಲಿದ್ದರೆ ನಾನು ಕೇಳ್ತೀನಿ, ಪತ್ರಿಕೆ ಹೇಳಿ ನಿನ್ನೆ ಪತ್ರಿಕಾ ಪ್ರಕಟಣೆ ಕೊಟ್ಟಿದ್ದಾರೆ. ಪತ್ರಿಕಾ ಪ್ರಕಟಣೆ ಕೊಟ್ಟರೆ ಅದು ಸರ್ಕಾರದ ವಾರ್ತಾ ಇಲಾಖೆಯಿಂದ ಬಂದಿತ್ತು. ಅದರಲ್ಲಿ ರಾಹುಲ್ ಗಾಂಧಿ, ಖರ್ಗೆ ಅವ್ರ ಫೋಟೋ ಯಾಕೆ ಹಾಕಿದ್ರು? ಅವರು ವಿರೋಧ ಪಕ್ಷದ ನಾಯಕರಿರ್ಬೋದು, ಅಲ್ಲೇ ಅದು ಅದು ಬೇರೆ. ಆದರೆ ಕರ್ನಾಟಕ ಸರ್ಕಾರದ ಲೆಕ್ಕದಲ್ಲಿ ಅವರ ಫೋಟೋಗಳನ್ನು ಹಾಕೋದು ಅಪರಾಧ ಆಗುತ್ತೆ, ಶಿಷ್ಟಾಚಾರ ಉಲ್ಲಂಘನೆ ಆಗುತ್ತೆ.
ಶಿಷ್ಟಾಚಾರ ಉಲ್ಲಂಘನೆ.
ಮತ್ತು ಆ ಹಣ ಅವ್ರ ಪಕ್ಷದಿಂದ ಕಟ್ಟಬೇಕೆ ಹೊರತು ಆ ಹಣವನ್ನು ಜನರ ತೆರಿಗೆಯಿಂದ ಬಂದಂಥ ಸರ್ಕಾರದ ಹಣದಲ್ಲಿ ಅದನ್ನು ಕಟ್ಟಬಾರ್ದು. ಯಾಕೆಂದರೆ ಇವ್ರ ಸಾಧನಾ ಸಮಾವೇಶ ಕರ್ನಾಟಕ ಸರ್ಕಾರದ ಸಮಾವೇಶ, ರಾಹುಲ್ ಗಾಂಧಿ ಸಮಾವೇಶ ಅಲ್ಲ, ಸಾಧನೆ ಸಮಾವೇಶ ಅಲ್ಲ ಇದು, ಖರ್ಗೆ ಅವರ ಸಮಾವೇಶ ಅಲ್ಲ ಇದು. ಇಲ್ಲಿ ಈ ರೀತಿ ದುಂದು ವೆಚ್ಚ ಮಾಡಿಕೊಂಡು ಪ್ರತಿದಿನ ಜಾಹೀರಾತಿನ ಸರ್ಕಾರ ಆಗೋಗಿದೆ. ಬರೀ ಜಾಹೀರಾತು, ತಮ್ಮ ತಪ್ಪುಗಳನ್ನು ಮುಚ್ಚಿಕೊಳ್ಳಲಿಕ್ಕೆ ಇವತ್ತು ಜಾಹೀರಾತುಗಳನ್ನು ಕೊಟ್ಟುಕೊಂಡು ಇವತ್ತು ಅವರು ಈ ಆಡಳಿತವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ನಿನ್ನೆ ದಿವಸ ಏನು ಸಾಧನೆ ಸಮಾವೇಶ ಮಾಡಿದ್ದಾರೆ, ಶೂನ್ಯ ಸಾಧನೆ ಅವರ ತಿಥಿ.
ಮೂಡ ಒಂದು ಹೇಳಿ, ಮೂಡ ಮೂಡ
ಇವತ್ತು ಆ ಮೂಡ ಹಗರಣ ಮೂಡ ಹಗರಣ ಆಯಿತು. ಅದು ಹದಿನಾಲ್ಕು ಸೈಟ್ಗಳನ್ನು ಸಿದ್ದರಾಮಯ್ಯನವರು ವಾಪಸ್ ಕೊಟ್ಟರು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಐದು ಎಕರೆ ಭೂಮಿಯನ್ನು ವಾಪಸ್ ಕೊಟ್ಟರು. ಇದು ಭ್ರಷ್ಟಾಚಾರ ಅಲ್ಲ, ಭ್ರಷ್ಟಾಚಾರ ರಹಿತವಾದಂಥ ಒಂದು ಸರ್ಕಾರ ಯಾರ್ದು? ಸಿದ್ದರಾಮಯ್ಯನವರ ನೇತೃತ್ವದಲ್ಲಿರುವಂಥದ್ದು. ಇವತ್ತು ಬ್ಯಾಂಗ್ಳೂರಲ್ಲಿ ತಮಗೆಲ್ಲ ಗೊತ್ತಿರಬೇಕು, ಇವತ್ತೊಂದು ಬಿಲ್ಡಿಂಗನ್ನು ಅಪಾರ್ಟ್ಮೆಂಟ್ ಕಟ್ಟಿದರೆ ಅದರ ಅಪ್ರೂವಲ್ಗೆ ಸ್ಕ್ವೇರ್ ಫೀಟ್ಗೆ ಇಷ್ಟು. ಇದು ಕೇಳರಿಯದಂಥದ್ದು, ಕಂಡರಿಯಂಥದ್ದು.
Occupancy cert occupancy
square ಫೀಟಿಗೆ ನೂರು ರೂಪಾಯಿ,
square ಫೀಟಿಗೆ ನೂರು ರೂಪಾಯಿ ಫಿಕ್ಸ್.
occupancy certificate occupancy ಬೇರೆ ಫೀಸು ಫೀಸು
ಆಕ್ಯುಪೆನ್ಸಿಗೆ ಬೇರೆ, ಆಕ್ಯುಪೆನ್ಸಿ ಬೇರೆ, ಸ್ಪಾ ಇದು ಏನೋ ಪ್ಲ್ಯಾನ್ ಅಪ್ರೂವಲ್ಗೆ, ಆಮೇಲೆ ಆಕ್ಯುಪೆನ್ಸಿಗೆ ಸಪ್ರೇಟ್ ದುಡ್ಡು.
ಇರಕ್ಕೆ ಮನೆಗೆ ಇರಕ್ಕೆ
ಈ ರೀತಿ ಆಗಿಬಿಟ್ಟು ಬೆಂಗಳೂರಲ್ಲಿ, ಬೆಂಗಳೂರು ಒಂದೇ ಅಲ್ಲ, ಇಡೀ ರಾಜ್ಯಾದ್ಯಂತ. ಈಗ ನನ್ನ ಮನೆಗೆ ನಾನು ಸಾವಿರದ ನಾನ್ನೂರು ರೂಪಾಯಿ ಟ್ಯಾಕ್ಸ್ ಕಟ್ತಾ ಇದ್ದೆ ಹಿರೇಕೆರೂರಲ್ಲಿ. ಈಗ ಆರು ಸಾವಿರದ ನಾನ್ನೂರು ರೂಪಾಯಿ ಮಾಡಿದ್ದಾರೆ ಟ್ಯಾಕ್ಸ್. ಐದು ಸಾವಿರ ರೂಪಾಯಿಯನ್ನು ಇವತ್ತು ಒಂದು ಮನೆಗೆ ಜಾಸ್ತಿ ಮಾಡೋಂಥ ಕೆಲಸ ಮಾಡಿ, ನಾನು ಹೇಳಿದಲ್ಲ, ಜನರನ್ನು ನೇರವಾಗಿ ಲೀಗಲ್ ಆಗಿ ಕಾನೂನಾತ್ಮಕವಾಗಿ ಸರ್ಕಾರದ ಲೆಕ್ಕದಲ್ಲಿ ಡಕಾಯಿತಿ, ದರೋಡೆ ದರೋಡೆ ಮಾಡುವಂಥ ಕೆಲಸವನ್ನು ಮಾಡಿ ಇವತ್ತು ಜನರನ್ನು ಕಗ್ಗತ್ತಲಲ್ಲಿ ಇಟ್ಟು ಅವರಿಗೆ ಈ ಸಾಧನೆಯ ಬೆಳಕನ್ನು ತೋರಿಸ್ತಾ ಇದ್ದಾರೆ.
ನೂರು
ಅದಕ್ಕೆ ನಮ್ಮ ಒಂದು ಧಿಕ್ಕಾರ ಇದೆ. ಭಾರತೀಯ ಜನತಾ ಪಕ್ಷದಿಂದ ನಾವು ಅವ್ರನ್ನ ಧಿಕ್ಕಾರ ಮಾಡ್ತೀವಿ.
ಸ್ಮಾರ್ಟ್.
ಇಪ್ಪತ್ತು ರೂಪಾಯಿ ಆಯ್ತು. ಹಾಲಿನ ದರ ನಮ್ಮ ಸರ್ಕಾರ ಇದ್ದಾಗ ಮೂವತ್ತೊಂಬತ್ತು ರೂಪಾಯಿ ಇದೆ. ಈ ಸರ್ಕಾರ ಬಂದ ಮೇಲೆ ನಲವತ್ತೆಂಟು ರೂಪಾಯಿ.
ಶಾಸಕರಾಗಿದ್ದ ಶ್ರೀಯುತ ವಿರೂಪಾಕ್ಷಣ್ಣ ಬಳ್ಳಾರಿ ಅವರು ಕೂಡ ಸ್ವಾಗತ. ಹಾಗೂ ರಾಜ್ಯ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಡಾಕ್ಟರ್ ಬಸವರಾಜ್ ಕೇಗಾರ್ ಸರ್ ನಮ್ಮ ಜೊತೆಗಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ.
ಅಣ್ಣ ನಮಸ್ಕಾರ ಸರ್, ಆರಾಮಿದ್ದೀರಿ?
ಸದಸ್ಯರಿದ್ದಾರೆ, ಅವ್ರಿಗೂ ಕೂಡ ಸಿದ್ದರಾಜಣ್ಣ ಕಲ್ಕೋಟಿ ಅವರು ಕೂಡ ಸ್ವಾಗತವನ್ನು ಕೋರುತ್ತೇನೆ.
ಹಾಂ ಹೌದು ಸರ್, ಕೊಡಿ
ಹಾಗೂ ಹಾವೇರಿ ವಿಧಾನಸಭಾ ಕ್ಷೇತ್ರದ ಮುಖಂಡರಾಗಿರ್ತಕ್ಕಂಥ ಶ್ರೀಯುತ ಗವಿಸಿದ್ದಪ್ಪ ಸರ್ ಕೂಡ ಸ್ವಾಗತವನ್ನು ಕೋರುತ್ತಾ, ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರುತ್ತೇನೆ.
ಬಂದ್ ಮಾಡಿ
ಈ ಪತ್ರಿಕಾಗೋಷ್ಠಿಯನ್ನ
ಅದು ಕೊಡಿ, ಕವರ್ ಕೊಡಿ, ಕೊಡಿ ಅದು, ಅದನ್ನು ಕೊಡಿ ಪೂರ್ತಿ.
ಕೊಡಿ ಸರ್, ಕೊಡಿ.
ಎಸ್, ನಮ್ಮ ಇವ್ರಿಗೆ ಕರಿ, ನನ್ನ ಗನ್ಮೆನ್. ಇವತ್ತು
ಅಲ್ಲೇ ಯಡಿಯೂರಪ್ಪರ ಅಳಿಯ ಬರಾಕತ್ತಾರ ಮತ್ತೆ.
ಪತ್ರಿಕಾಗೋಷ್ಠಿನ ಕರೆದಿರುವಂಥ ಭಾಳ ಮುಖ್ಯವಾಗಿರೋ ಉದ್ದೇಶ, ನಿನ್ನೆ ಕಾಂಗ್ರೆಸ್ ಸರ್ಕಾರ
ಟೀ.
ಒಂದ್ಸರಿ ನಿಂತ್ಕೊಳ್ಳೋದ ಹೆಂಗಣ್ಣ, ಚೆನ್ನಾಗಿ ಬಂತ?
ಇವತ್ತಿನ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂಥ ನಮ್ಮೆಲ್ಲ ಹಾವೇರಿ ಜಿಲ್ಲೆಯ ಮಾಧ್ಯಮದ ವರದಿಗಾರರೇ, ವಿದ್ಯುನ್ಮಾನ ಮತ್ತು ನಮ್ಮ ನಿಕಟಪೂರ್ವ ಜಿಲ್ಲಾ ಅಧ್ಯಕ್ಷರು, ನಮ್ಮ ಜನರಲ್ ಸೆಕ್ರೆಟರಿ, ನಾವೆಲ್ಲರೂ ಸೇರಿ ಇವತ್ತೊಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಗೋಷ್ಠಿ ಪೂರ್ವದಲ್ಲಿ ಈ ಒಂದು ಸಾಧನಾ ಸಮಾವೇಶವನ್ನು ಯಾವ ಪುರುಷಾರ್ಥಕ್ಕೋಸ್ಕರ ಈ ಸರ್ಕಾರ ಮಾಡ್ತು ಅನ್ನುವಂಥ ಪ್ರಶ್ನೆಯನ್ನು ಕೇಳಿ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಯಾವುದಕ್ಕೋಸ್ಕರ ನೀವು ಪ್ರೆಸ್ ಮೀ ಇದು ಸಾಧನಾ ಸಮಾವೇಶವನ್ನು ಮಾಡಿದ್ರಿ ಅನ್ನುವಂಥದ್ದನ್ನು ಪ್ರಶ್ನೆ ಮಾಡೋದಕ್ಕೆ ಒಂದು ಚಾರ್ಜ್ ಶೀಟನ್ನು ಬಿಡುಗಡೆ ಮಾಡ್ತಾ ಇದ್ದೇವೆ.